Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ದೊಡ್ಡಗಂಜೂರಿನಲ್ಲಿ ಯಶಸ್ವಿಯಾಗಿ ನಡೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಅನಾವರಣಗೊಂಡ ಮಕ್ಕಳ ಪ್ರತಿಭೆ. ಪ್ರತಿಭಾ ಕಾರಂಜಿ ಉತ್ತಮ ಕಾರ್ಯಕ್ರಮವಾಗಿದ್ದು, ಇದು ಮಕ್ಕಳ ಸಾಂಸ್ಕೃತಿಕ ಬೆಳವಣಿಗೆಗೆ ಸಹಕಾರಿಯಾಗಿದೆ ಎಂದು ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ ಕಾರ್ಯದರ್ಶಿಯಾದ ಎಸ್ ಆಂಜನಪ್ಪನವರು ತಿಳಿಸಿದರು. ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಯನ್ನು ಹೊರಹೊಮ್ಮಿಸಲು ಹಾಗೂ ಸೂಕ್ತ ವೇದಿಕೆಯನ್ನು ಕಲ್ಪಿಸಿಕೊಡಲು ಘನ ಸರ್ಕಾರವು ಈ ಕಾರ್ಯಕ್ರಮವನ್ನು ರೂಪಿಸಿರುವುದು ಸ್ವಾಗತಾರ್ಹವಾಗಿದೆ ಎಂದು ಹೇಳಿದರು. ಮಕ್ಕಳು ತಮ್ಮ ಧಾರ್ಮಿಕ ಪುಸ್ತಕಗಳ ಜೊತೆಗೆ ಸಂವಿಧಾನದ ಪುಸ್ತಕವನ್ನು ಸಹ ಓದಿ ಉತ್ತಮ ಪೌರರಾಗಬೇಕೆಂದು ನುಡಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಹರೀಶ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪಂಚಾಯಿತಿ ವತಿಯಿಂದ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಮಕ್ಕಳು ಆಸಕ್ತಿಯಿಂದ ಓದಿ ವಿದ್ಯಾವಂತರಾಗಿ ಕೀರ್ತಿ ತರಬೇಕೆಂದು ಹೇಳಿದರು. ದೊಡ್ಡಗಂಜೂರು ಕ್ಲಸ್ಟರ್ನ ಸಿಆರ್ಪಿಯಾದ ಎಂಎ ಪ್ರಕಾಶ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಎರಡು ಸಾವಿರದ ಎರಡರಲ್ಲಿ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಎಸ್ ಎಂ ಕೃಷ್ಣರವರ ಆಡಳಿತ ಅವಧಿಯಲ್ಲಿ ಆರಂಭಗೊಂಡು ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ನಡೆಯುತ್ತಾ ಬಂದಿದೆ ಎಂದು ಹೇಳಿದರು ಹಾಗೂ ಈ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳ ಕುರಿತು ವಿವರಿಸಿದರು. ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾದ ಜಿಸಿ ಜೈರಾಮ್ ರೆಡ್ಡಿಯವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂಬಿಕಾ ತುಳಸಿ ಕೃಷ್ಣರವರು ಅಧ್ಯಕ್ಷತೆ ವಹಿಸಿದ್ದರು. ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶಂಶಿಯಾ ತಾಜ್, ನಿವೃತ್ತ ಶಿಕ್ಷಕರಾದ ಎನ್ ಮುನ್ಸ್ವಾಮಿ, ವಿವಿಧ ಕ್ಲಸ್ಟರ್ಗಳ ಸಿಆರ್ಪಿಗಳು, ಶಿಕ್ಷಕರು ಮತ್ತು ಇತರೆ ಗಣ್ಯರು ಉಪಸ್ಥಿತರಿದ್ದರು. ಕ್ಲಸ್ಟರ್ ವ್ಯಾಪ್ತಿಗೆ ಸೇರಿದ ಎಂಟು ಗ್ರಾಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಬಹಳ ಆಸಕ್ತಿಯಿಂದ ಪಾಲ್ಗೊಂಡಿದ್ದರು. ಕಂಠಪಾಠ, ಧಾರ್ಮಿಕ ಪಠಣ, ಅಭಿನಯ ಗೀತೆ, ಚಿತ್ರಕಲೆ, ಕ್ಲೇ ಮಾಡ್ಲಿಂಗ್, ದೇಶಭಕ್ತಿ, ಪ್ರಬಂಧ ರಚನೆ, ಆಶುಭಾಷಣ, ಮಿಮಿಕ್ರಿ ಮುಂತಾದ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಇಲ್ಲಿನ ನಿಕಟಪೂರ್ವ ಸಿಆರ್ಪಿಯಾದ ಎನ್ ಕೆ ನರಸಿಂಹಪ್ಪನವರನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಮಾಣ ಪತ್ರ ಮತ್ತು ಬಹುಮಾನಗಳನ್ನು ನೀಡಿ ಪುರಸ್ಕರಿಸಲಾಯಿತು. ಕೊಡದವಾಡಿ ಶಾಲೆಯ ಮುಖ್ಯ ಶಿಕ್ಷಕರಾದ ಚೌಡರೆಡ್ಡಿರವರು ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನಿರೂಪಿಸಿದರು.
ಮಾತೆ ಶರದ ದೇವಿ ಕರುಣಿಸು.
ಮಾತೆ, ಸಂಗೀತ ದೇವತೆ, ಸಾಷ್ಟಾಂಗ ವಂದನೆ.
ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ದೊಡ್ಡಗಂಜೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನು ಈ ದಿನ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೊಡ್ಡಗಂಜೂರು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ಎರಡ್ ಸಾವಿರದ ಎರಡು ಅಕ್ಟೋಬರಲ್ಲಿ ದಿವಂಗತ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳು ಇದನ್ನ ಪ್ರಾರಂಭ ಮಾಡಿದ್ದು. ಅಲ್ಲಿಂದ ಇಲ್ಲಿ ತನಕ ಕೂಡ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ಕ್ಲಸ್ಟರ್ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಈ ರೀತಿಯಾಗಿ ಹಮ್ಮಿಕೊಂಡಿದ್ದು. ಹಾಗೆ ಇದೇ ದೊಡ್ಡಗಂಜೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಅಂಬಿಕಾ ತುಳಸಿ ಕೃಷ್ಣ ಅವರು ಕೇಳಿಕೊಂಡಾಗ ಅವರು ಆಗಮಿಸಿ ಈ ಕಾರ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನ ಬಯಸ್ತೇನೆ.
ಎಲ್ಲ ಕ್ಲಾಪ್ ಮಾಡ್ಬೇಕು. ದೀಪ ಬೆಳಗ್ತಾ ಇದ್ದಾರೆ. ಆತ್ಮೀಯರ ಚಾಲನೆ ನೀಡಿದಂತಹ ಎಲ್ಲ ಆತ್ಮೀಯರಿಗೂ ಈ ಒಂದು ಅಭಿನಂದನೆಗಳು. ಸುರೇಶ್ ಸರ್ ಅವರು ವೇದಿಕೆಗೆ ಬರಬೇಕು.
ಪ್ರತಿಭಾ ಕಾರಂಜಿಯನ್ನು ದೊಡ್ಡಗಂಜೂರು ಕ್ಲಸ್ಟರ್ನಲ್ಲಿ ಆಚರಣೆ ಮಾಡಲು ನಾವು ಇಲ್ಲಿ ಸೇರಿದ್ದೀವಿ. ಇದೊಂದು ಉತ್ತಮವಾದಂಥ ಕಾರ್ಯಕ್ರಮ. ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಿಸಲು ಈ ಕಾರ್ಯಕ್ರಮ ಘನ ಸರ್ಕಾರವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಲ್ಲಿ ಶಾಲೆಗಳಲ್ಲಿ ನಮ್ಮ ಶಿಕ್ಷಕ ವೃಂದದವರು ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮಕ್ಕಳು ಈ ಪ್ರತಿಭೆಯನ್ನು ಮಕ್ಕಳಲ್ಲಿ ಏನ್ ಮಾಡ್ತಾ ಇರ್ತಾರೆ, ಅವರು ತನ್ನಷ್ಟಕ್ಕೆ ತಾನೇ ಅವರೇ ಅವ್ರದೇ ಶೈಲಿಯಲ್ಲಿ ತಮ್ಮ ಮನೆಗಳಲ್ಲಾಗಲಿ ಶಾಲೆಯ ಹೊರಗಡೆ ಆಗಲಿ ಅವರು ತಮ್ಮ ಪ್ರತಿಭೆಯನ್ನು ತನ್ನ ಮನ ಮನಸ್ಸಲ್ಲೇ ಸೂಚಿಸ್ಕೊಳ್ತಾ ಇರ್ತಾರೆ. ಅದನ್ನು ಹೊರತುಂಬೋದಕ್ಕೆ ಕಾಲಾವಕಾಶ ಸಿಕ್ಕಿರೋದಿಲ್ಲ. ಆದರೆ ಘನ ಸರ್ಕಾರದವ್ರು ಏನ್ ಮಾಡಿದ್ದಾರೆ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರಸೂಸಲು ಮತ್ತು ಈ ಅವರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ಕೊಡಲು ಈ ಪ್ರತಿಭಾ ಕಾರಂಜಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಲ್ಲಿ ಸಾಂಸ್ಕೃತಿಕ ಬೆಳವಣಿಗೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಕ್ಕಳೇ, ಯಾವ ರೀತಿ ನಿಮ್ಮ ಮನೆಗಳಲ್ಲಿ ರಾಮಾಯಣ ಮತ್ತು ಮಹಾಭಾರತ ಪುಸ್ತಕಗಳನ್ನು ಇಟ್ಟುಕೊಂಡು ನೀವು ಓದ್ತಾ ಇರ್ತೀರೋ, ಅದರ ಜೊತೆಗೆ ಒಂದು ಸಂವಿಧಾನ ಪುಸ್ತಕ ಕೂಡ ಇಟ್ಟುಕೊಂಡು ನೀವು ಓದಿ ರಾಮಾಯಣ ಮಹಾಭಾರತ ಓದೋದ್ರಿಂದ ನೀವು ಬಹಳಷ್ಟು ಹಿಂದೆ ನಡೆದಿರ್ತಕ್ಕಂಥ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ ಮತ್ತು ಭಕ್ತಿ ಮೂಡುತ್ತೆ. ರಾಮನ ಬಗ್ಗೆ ತಿಳ್ಕೊಳ್ತೀರಿ, ಪಾಂಡವರು ಕೌರವರ ಬಗ್ಗೆ ತಿಳ್ಕೊಳ್ತೀರಿ. ಆದರೆ ಸಂವಿಧಾನದ ಪುಸ್ತಕ ಇಟ್ಕೊಂಡು ನೀವು ನೀವು ಮನೆಯಲ್ಲಿ ದಿನ ಓದ್ತಾ ಇದ್ರೆ ನೀನು ಪ್ರಜೆಯಾಗಲು ಏನೇನು ಬೇಕೋ ನಿನಗೆ ಅದೆಲ್ಲ ಸಂವಿಧಾನ ಪುಸ್ತಕದಲ್ಲಿ ಇರುತ್ತೆ. ಪ್ರತಿಯೊಬ್ಬ ಮಗುವೂ ಸಹ ಸಂವಿಧಾನ ಪುಸ್ತಕ ಇಟ್ಕೊಂಡು, ಭಗವದ್ಗೀತೆ ಪುಸ್ತಕದ ಜೊತೆಗೆ ಸಂವಿಧಾನ ಪುಸ್ತಕ ಇಟ್ಕೊಂಡು ನೀವು ಓದಿ ಉತ್ತಮ ಪೌರರಾಗಬೇಕು ಅಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ದೊಡ್ಡಗಂಜೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಸೊ ನನ್ನನ್ನು ಸಹ ನೀವು ಭಾಗವಹಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ತಮಗೂ ವಹಿಸ್ತಾ ಇದ್ದೀನಿ. ನಾನು ಒಂದು ಶಿಕ್ಷಣ ಪ್ರೇಮಿ. ಯಾಕಪ್ಪ ಅಂತಂದ್ರೆ ನಾನು ಫಸ್ಟ್ ವೃತ್ತಿ ಏನಪ್ಪ ಅಂತಂದ್ರೆ ಲೆಕ್ಚರರ್ ಕೆಲಸ ಮಾಡಿದ್ದೀನಿ Chintamani degree boys and women's ಕಾಲೇಜಲ್ಲಿ. ನಾನು ಎಲ್ಲೇ ಹೋದ್ರು ಕೂಡ, ಯಾವ ಒಂದು ಪಂಚಾಯತಿಗೆ ಹೋದ್ರು ಕೂಡ, ಲಾಸ್ಟ್ ಇಯರ್ ಆನೂರು ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾ ಇದ್ದೆ, ನಮ್ಮ ಮೇಡಮ್ ಅವರು ಇದ್ದಾರೆ. ಸೊ ಇವಾಗ ದೊಡ್ಡಗಂಜೂರಿಗೆ ಟ್ರಾನ್ಸ್ಫರ್ ಆಗಿ ಈ ಕಡೆ ಬಂದಿದ್ದೀನಿ. ಸೊ ನಮ್ಮ ಸಹ ಎಚ್ ಎಂ ಅವರು ಸರ್, ನಮ್ಮ ಪಂಚಾಯತ್ ನಮ್ಮ ಪಂಚಾಯತಿಯಿಂದ ನಮ್ಗೆ ಏನು ಸ್ವಲ್ಪ ಹೆಲ್ಪ್ ಕೂಡ ಆಗ್ತಾ ಇಲ್ಲ, ದಯವಿಟ್ಟು ಒಂದು ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ನಿನ್ನೆ ಜೆ ಸಿ ಬಿ ಇಟ್ಟು ನಮ್ಮ ಅಧ್ಯಕ್ಷರೆಲ್ಲ ಒಂದು ಕಮಿಟಿ ಎಲ್ಲ ಸಹಕಾರದಿಂದ ಆ ಗೇಟ್ ಆ ಕಡೆ ಇರ್ತಕ್ಕಂಥದ್ದೆಲ್ಲ ನೀಟಾಗಿ ತೆರವುಗೊಳಿಸಿ ಇಲ್ಲಿ ಫೀಲ್ಡ್ ಏನಿದೆ ಎಲ್ಲಿ ಬೇಕೋ ಅದಕ್ಕೆ ಸ್ವಚ್ಛ ಎಲ್ಲ ನೀಟಾಗಿ ಮಾಡಿಸ್ಕೊಟ್ಟು, ಇನ್ನ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಏನ್ ಮಾಡ್ಕೊಡ್ಬೇಕಾದ್ರೂ ಕೂಡ ನಾವು ಸಿದ್ಧವಾಗಿರ್ತೇವೆ ಮೇಡಮ್. ಆ ಮತ್ತೊಂದು ಏನಪ್ಪಾ ಅಂತಂದ್ರೆ, ನಮ್ಮ ಪಂಚಾಯತಿ ಚಿಂತಾಮಣಿ ತಾಲೂಕಲ್ಲಿ ಮೂವತ್ತೆರಡು ಪಂಚಾಯತಿ ಬರ್ತದೆ. ನಮ್ಮ ನಮ್ಮ ಪಿ ಡಿ ಒಗಳಲ್ಲಿ ಸ್ವಲ್ಪ ಸ್ವಾರ್ಥ ಇರ್ತದೆ. ಏನಪ್ಪ ಸ್ವಾರ್ಥ ಅಂದ್ರೆ, ನಾವು ಎಲ್ರಿಗಿಂತಲೂ ನಮ್ಮ ಕ್ಲಸ್ಟರ್ ಏನ್ ಬರ್ತದ ಅದು ಎಲ್ರಿಗಿಂತಲೂ ಟಾಪ್ ಇರಬೇಕು ಅಂತ. ಆ ರೀಸೆಂಟ್ ಆಗಿ ನಮ್ಮ ಜಿಲ್ಲಾ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕ್ಲಸ್ಟರ್ ಕ್ಲಸ್ಟರ್ ವತಿಯಿಂದ ಏನಪ್ಪಾ ಅಂತಂದ್ರೆ, ಕೇರಂ ಮತ್ತು ಚೆಸ್ ಯಾರು ಬೆಸ್ಟ್ ಬರ್ತಾರೆ ಅಂತವ್ರಿಗೆ ಜಿಲ್ಲಾ ಮಟ್ಟದವರೆಗೂ ಅಥವಾ ಸ್ಟೇಟ್ ಲೆವೆಲ್ವರೆಗೂ ಹೋಗುವ ಸಾಧ್ಯತೆಗಳಿಗೆ ಕೊಡ್ತೀವಿ ಅಂತ ಹೇಳಿ ಹೇಳಿ ನಮ್ಮ ಸಿ ಒ ಸಾಹೇಬರು ಆರ್ಡರ್ ಮಾಡಿದ್ರು. ನಮ್ಮ ಒಂದು ಕ್ಲಸ್ಟರ್ ಅಲ್ಲಿ ಇಬ್ರು ಸೆಲೆಕ್ಟ್ ಆಗಿದ್ರು. ಸೊ ತಾಲೂಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ಗೆಲ್ತಾರೆ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಮಿಸ್ಟೇಕ್ ಆಯಿತು. ಅವ್ರಿಗೆ ನೆಕ್ಸ್ಟ್ ಇಯರ್ಗಾದ್ರೂ ನಾವು ಪುಷಪ್ ಕೊಟ್ಟು ಒಂದು ಸ್ವಲ್ಪ ಒಳ್ಳೇದಾಗ ಒಳ್ಳೆ ಒಂದು ಕೋಚ್ ಕೊಟ್ಟು ಇಡೀ ಡಿಸ್ಟ್ರಿಕ್ಟ್ ಮಾಡ್ಕೊಟ್ಟು ತಮ್ಮೆಲ್ರಿಗೂ ವಂದಿಸ್ತಾ ಈ ನನ್ನ ಮಾತು ಮುಗಿಸ್ತಾ ಇದ್ದೀನಿ.